MNR news ವರದಿಯ ಫಲಶ್ರುತಿ: ಹಳೆವೂರು ಸಮೀಪ RPW warehouse ಕಂಪನಿಯಿಂದ ಸರ್ಕಾರಿ ನಿಯಮ ಉಲ್ಲಂಘಿಸಿ ಬಂಡೆ ಸ್ಫೋಟ, ಸ್ಥಳೀಯರ ಆಕ್ರೋಶ. ವರದಿ ಪ್ರಕಟಗೊಂಡ ಬೆನ್ನಲ್ಲೇ ಸ್ಥಳಕ್ಕೆ ಧಾವಿಸಿದ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಹಳೆವೂರು ಸಮೀಪ RPW warehouse ಕಂಪನಿಯವರು ರೈತರಿಂದ ಜಮೀನನ್ನು ಖರೀದಿಸಿ ಅಲ್ಲಿ ವೇರ್ಹೌಸ್ ನಿರ್ಮಾಣ ಮಾಡಲು ಬಂಡೆಗಳನ್ನು ಸಿಡಿಸಲು ಅನಧಿಕೃತವಾಗಿ ಸರ್ಕಾರಿ ನಿಯಮಗಳನ್ನು ಉಲ್ಲಂಘಿಸಿ ಸ್ಫೋಟಿಸುತ್ತಿದ್ದ ಹಿನ್ನೆಲೆ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸುದ್ದಿ MNR ನ್ಯೂಸ್ನಲ್ಲಿ ಪ್ರಕಟಗೊಳ್ಳುತ್ತಿದ್ದ ಬೆನ್ನಲ್ಲೇ ಸ್ಥಳಕ್ಕೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಆಗಮಿಸಿ ಅನಧಿಕೃತವಾಗಿ ನಿಯಮ ಉಲ್ಲಂಘಿಸಿ ಕೆಲಸ ಮಾಡುತ್ತಿದ್ದವರ ವಿರುದ್ಧ ದೂರನ್ನು ದಾಖಲಿಸಿ ಕೆಲಸವನ್ನು ಕೂಡ ಸ್ಥಗಿತಗೊಳಿಸಿದ್ದಾರೆ. ಈ ಸಂಬಂಧವಾಗಿ ಸ್ಥಳೀಯ ಮುಖಂಡರು, ಪಕ್ಕದ ಭೂ ಮಾಲೀಕರಾದ ಅನಿಲ್ ರವರು ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ರವಿಚಂದ್ರರವರು ಮಾತನಾಡಿ, RPW warehouse ಕಂಪನಿಯವರು ಮಾಡುತ್ತಿರುವ ಅಕ್ರಮ ಅನ್ಯಾಯಗಳ ಬಗ್ಗೆ ಎಳೆ ಎಳೆಯಾಗಿ ವಿವರವನ್ನು ನೀಡಿದ್ದು, ಅದೇ ರೀತಿಯಾಗಿ ಇದೇ ಜಮೀನಿನಲ್ಲಿರುವ ಭೂ ಮಾಲೀಕರಾದ ಶ್ರೀನಿವಾಸಾಚಾರ್ಯವರು ಕೂಡ ಕೋರ್ಟ್ನಲ್ಲಿ ದಾವೆ ಇದ್ದರು, ನಮಗೆ ಧಮಕಿ ಹಾಕಿ ಗೂಂಡಾ ವರ್ತನೆಯಿಂದ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ನಮ್ಮ ಜಮೀನಿಗೂ ಕೂಡ ಸೇರಿ ಕಾಂಪೌಂಡನ್ನು ಹಾಕುತ್ತಿದ್ದಾರೆ ಎಂದು ಅವರು ಕೂಡ ಆಗ್ರಹಿಸಿದ್ದಾರೆ.
ಗ್ರಾಮಾಂತರ ಜಿಲ್ಲೆ ನಂದಗುಡಿ ಹೋಬಳಿ ಹಳೆ ಊರು ಗ್ರಾಮದಿಂದ RPW ಅವರವರು ವೇರ್ ಹೌಸ್ ಕಂಪ್ನಿಯವರು ಅನಧಿಕೃತವಾಗಿ ಮಣ್ಣು ಮತ್ತು ಕಲ್ಲು ತೆಗಿತಿದ್ದಾರೆ ಅಂತ ಗ್ರಾಮಸ್ಥರಿಂದ ದೂರು ಬಂದಿತ್ತು. ಅದೇ ಅಂತ ಈ ದಿನ ದಿನಾಂಕ 4/8/2025ರಂದು ಗ್ರಾಮಸ್ಥರು ಮತ್ತು ಕಂಪ್ಲೇಂಟ್ದಾರರು ವೇರ್ ಹೌಸ್ ಕಂಪ್ನಿಯ ಸಂತೋಷ್ ಅವರ ಸಮ್ಮುಖದಲ್ಲಿ ಸ್ಥಳ ಪರಿಶೀಲನೆ ನಡೆಸಿದ್ದೀವಿ. ಸ್ಥಳ ಪರಿಶೀಲನೆ ನಡೆಸಿ ಅವ್ರಿಗೆ ಯಾವುದೇ ರೀತಿ ಎಕ್ಸ್ಕವೇಷನ್ ಮಾಡಬಾರ್ದು ಅಂತ ನಿಲ್ಲಿಸಿದ್ದೀವಿ. ನಮ್ಮ ಕಚೇರಿಗೆ ಬಂದು ಅವ್ರದ್ದು ಏನೇನು ಡಾಕ್ಯುಮೆಂಟ್ಸ್ ಇದೆ ಎಲ್ಲ ಅಪ್ಲೈ ಮಾಡಿ ಕಾನೂನಾತ್ಮಕವಾಗಿ ಏನು ಪರ್ಮಿಷನ್ಸ್ ತಗೊಂಡು ಕೆಲಸ ಮಾಡಕ್ಕೆ ಹೇಳಿದ್ದೀವಿ.
ಅದಕ್ಕೆ ಅನಧಿಕೃತವಾಗಿ ಮಾಡಿಬಿಟ್ಟಿದ್ದಾರೆ ಕೆಲಸ, ಅವ್ರಿಗೇನು ಫೈನ್?
ಎಲ್ಲ ಕ್ರಮ ಕೈಗೊಳ್ತೀವಿ ನಾವು.
ಇದೇ ನಿಮ್ಗೆ ದೂರ ಯಾವಾಗ ಬಂತು ಮೇಡಮ್?
ದೂರ ನಮಗೆ ಶುಕ್ರವಾರ ಬಂತು.
ನೀವು ಶುಕ್ರವಾರ ಸ್ಪಾಟಿಗೆ ಬಂದಿದ್ರ ಮೇಡಮ್?
ಬಂದಿದ್ದೀವಿ.
ಬಂದು ಏನು ಕ್ರಮ ತಗೊಂಡ್ರಿ ನೀವು?
ಕೆಲಸ ನಿಲ್ಸಿ ಹೋಗಿದ್ವಿ ನಾವು.
ಇಲ್ಲಿ ಸ್ಪಾಟಲ್ಲಿ ಏನು ನೀವೇನು ಕ್ರಮ ಏನು ತಗೊಂಡಿಲ್ಲ?
ಇಲ್ಲ, ನಾವು ಕ್ರಮ ದೂರ ಬಂದಿತ್ತು.
ಮತ್ತೆ ಅವ್ರಿಗೇನು? ಹಾಂ.
ದೂರ ಬಂದಾಗ ನಾವು ಯಾರು ಇಲ್ಲಿ ಯಾರು ಇರಲಿಲ್ಲ. ನಾನು ಬಂದಾಗ ಯಾರಿಗೆ ನೋಟಿಸ್ ಇಶ್ಯೂ ಮಾಡೋಣ? ಕಂಪ್ನಿಯವ್ರು ಯಾರು ಇರಲಿಲ್ಲ. ನಾನು ದೂರವಾಣಿ ಮುಖಾಂತರ ಮಾತಾಡಿದಾಗ ಅವರು ಸಂತೋಷ್ ಅವರು ನಾವು ಹೊರಗಡೆ ಇದ್ದೀನಿ ಮೇಡಮ್, ಮಂಡೇ ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾವು ಇವತ್ತು ಮಂಡೇ ಇನ್ಸ್ಪೆಕ್ಷನ್ಗೆ ಬಂದಿದ್ದೀವಿ.
ಬಂದು ಇವತ್ತೇನು ಕ್ರಮ ತಗೊಂಡಿದ್ದೀರಿ ಮೇಡಮ್ ನಿಮ್ಮ ಕ್ರಮ?
ಅವ್ರದ್ದು ಎಲ್ಲಿ ಕಲ್ಲು ಎಲ್ಲಿ ತೆಗ್ದಿದ್ದಾರೆ, ಮಣ್ಣು ಅವೆಲ್ಲ ನಾವು ನಮ್ಮದು GPS coordinates ಎಲ್ಲ ತಗೊಂಡು ಇವಾಗ ನೆಕ್ಸ್ಟ್ ಅವ್ರಿಗೆ ಕಾನೂನಾತ್ಮಕವಾಗಿ ಪರಿಶೀಲನೆ ಮಾಡಿ ನಡೆಸಿದ್ದೀವಿ. ನಡೆಸಿ ಇವಾಗ ಅದು ಪರ್ಮಿಷನ್ ತಗೊಳಕ್ ಹೇಳಿದ್ದೀವಿ ಈಗ ನಮ್ಮ ಕಚೇರಿಯಿಂದ ಗಣಿ ಮತ್ತು.
RPW warehouse ಅಂದ್ಬಿಟ್ಟು ಸುತ್ತಮುತ್ತ ನಾವು 43 ಎಕರೆ ಜಮೀನಿದೆ. 43 ಎಕರೆ ನಮ್ಮೂರು ಸರ್ವೆ ನಂಬರ್, ನಂದಗುಡಿ ಸರ್ವೆ ನಂಬರು, ಅದನ್ನೆಲ್ಲ ಒತ್ತುವರಿ ಮಾಡಿ ತಗೊಂಡಿದ್ದಾರೆ. ಅದರಲ್ಲಿ ಒಂದು ಕುಂಟೆ ಸರ್ವೆ 159 ಕುಂಟೆ ಇದೆ, 38 ಕುಂಟೆ. ಅದನ್ನು ತಹಸೀಲ್ದಾರ್ ಅರ್ಜಿ ಕೊಟ್ಟು ಅಲ್ಲಿ ಕೇಸ್ ಮಾಡಿ ಸ್ಟೇ ಮಾಡಿದ್ರು ಅದನ್ನು ಒತ್ತುವರಿ ತೆರವುಗೊಳಿಸಿಲ್ಲ ಅವರು. ಇನ್ನೊಂದು ರಾಜಕಾಲುವೆ ಇದೆ, ಪಾಪ ಜನಗಳಿಗೆ ಓಡಾಡೋಕ್ಕೆ ರಾಜಕಾಲುವೆನೂ ರೋಡ್ ಇತ್ತು. ಆ ರೋಡ್ನು ಮುಚ್ಚೋಕೆ ಎಲ್ಲ 43 ಎಕರೆ ಕಾಂಪೌಂಡ್ ಹಾಕ್ತಾಯಿದ್ದಾರೆ. ಆಮೇಲೆ ಮೊನ್ನೆ ಏನು ಮಾಡಿದ್ದಾರೆ, ಗುರುವಾರ ದಿನ ಇಮಿಡಿಯೇಟ್ಲಿ ಬಾಂಬ್ ತಗೊಂಬಂದು ಬ್ಲಾಸ್ಟ್ ಮಾಡಿದ್ದಾರೆ ಇಲ್ಲಿ ನಮ್ಮ ಜಮೀನು ಪಕ್ಕದಲ್ಲಿ. ನಮ್ಮದು 5 ಎಕರೆ 10 ಗುಂಟೆ ಜಮೀನಿದೆ ಇಲ್ಲಿ.
ಏನು ಸರ್ವೆ ನಂಬರ್ 157/1, 157/2, 157/3, ಮೂರು ಸರ್ವೆ ನಂಬರ್ ಏನು ಟೋಟಲ್ 5 ಎಕರೆ ಹತ್ಕೊಂಡು ನಮ್ಮ ಜಮೀನಿದೆ. ಅದ್ರ ಪಕ್ಕದಲ್ಲಿ RPW ಅವ್ರದ್ದು ಬೇರೆ ಹೊಸದು ಬಂಡೆ ಇದೆ, ನಮಗೂ ನಮ್ಮದು ಬಂಡೆ ಇದೆ. ಏನು ಗುರುವಾರ ಸಂಜೆ 4:30ಗೆ ಇವ್ರು ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ. ಬ್ಲಾಸ್ಟ್ ಮಾಡಿ ಕಾಂಪೌಂಡ್ ವಾಲ್ ಮಾಡೋಕ್ಕೆ ಮಾಡ್ತಾ ಇರ್ತಾರೆ. ಅದನ್ನು ಎತ್ಕೊಂಡು ಹೋಗಿ ನಾವು 1ನೇ ತಾರೀಕು ಕಂಪ್ಲೇಂಟ್ ಕೊಡ್ತೀರಿ. ಯಾವತ್ತು 1ನೇ ತಾರೀಕು ಶುಕ್ರವಾರ ಮೈಸೂರು ಕಂಪ್ನಿ ಕೊಡ್ತೀವಿ, ಕಂಪ್ಲೇಂಟ್ ಕೊಡ್ತೀನಿ. ಗಣಿ ಮತ್ತು ಭೂ ವಿಜ್ಞಾನ ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ಕೊಡ್ತಾ ಅವ್ರು ಬಂದು ಸ್ಪಾಟ್ ಮಜಾರ್ ಮಾಡ್ತಾರೆ. ಅವರು ಸ್ಪಾಟ್ ಮಜಾರ್ ಮಾಡಿದಾಗ ಪರ್ಮಿಷನ್ ಕೇಳ್ತಾರೆ ಅವ್ರು. ನಾವು ಪರ್ಮಿಷನ್ ತಗೊಂಡಿರಲ್ಲ. 3 ಅಡಿಗಿಂತ ಮೇಲ್ಗಡೆ ಆ್ಯಕ್ಚುಲಿ ಮಣ್ಣು ಎತ್ತಂಗಿಲ್ಲ ಅವರು. ಟೋಟಲ್ 10 ಅಡಿ ಅಗಲ, 10 ಅಡಿ ಉದ್ದ ಮಣ್ಣು ಎತ್ತಿದ್ದಾರೆ. ಅವ್ರು ಹನುಮಂತಕ್ಕೆ ಕೆಲಸ ಬಂದು ಸ್ಟಾಪ್ ಮಾಡ್ಬಿಟ್ಟು ಹೋಗಿದ್ದಾರೆ. ಪ್ರೆಸೆಂಟ್ ಇವತ್ತು ಬಂದಿದ್ದರು, ಇವತ್ತು ಬಂದು ಇನ್ಸ್ಪೆಕ್ಷನ್ ಮಾಡಿ ಸ್ಟಾಪ್ ಮಾಡ್ಬಿಟ್ಟು ಹೋಗಿದ್ದಾರೆ. ಮುಂದಿನ ದಿನದಲ್ಲಿ ಅದೇ ಥರ ಕಾನೂನು ರೀತಿ ಕೆಲಸ ಮಾಡಿದ್ರೆ ನಾವು ಇದು ಮಾಡ್ತೀರಿ, ಇಲ್ಲಾಂದರೆ ನಮ್ಮ ನಮ್ಮ ಹೋರಾಟ ನಾವು ಮಾಡ್ತೀರಿ.
ರೈತರು
ಏನು ಶುಕ್ರವಾರ ದಿನ ರವಿಚಂದ್ರ ಅಂದ್ಬಿಟ್ಟು ಹೋಗಿ ಕಂಪ್ಲೇಂಟ್ ಕೊಡ್ತಾನೆ. 112 ಫೋನ್ ಮಾಡಿ ಕರ್ಸ್ಕೊಂಡು ಕಂಪ್ಲೇಂಟ್ ಕೊಡ್ತಾನೆ, ಬಾಂಬ್ ಬ್ಲಾಸ್ಟ್ ಮಾಡಿದ್ದು ಬನ್ನಿ ಸರ್ ಅಂತ. 112 ಅವ್ರು ಬಂದು ಎಲ್ಲ ಸ್ಪಾಟ್ ಮಜಾರ್ ಮಾಡಿ ಬಾಂಬ್ ಬ್ಲಾಸ್ಟ್ ಮಾಡಿ ಎಲ್ಲ ವೀಡಿಯೋ ಮಾಡ್ಕೊಂಡು ಹೋಗಿರ್ತಾರೆ. ಇದುವರೆಗೂ ಅವ್ನು ಕೊಟ್ಟಿರೋ ಕಂಪ್ಲೇಂಟ್ಗೆ FIR ಮಾಡಿರಲ್ಲ. 3-4 ಕಂಪ್ಲೇಂಟ್ ಕೊಟ್ಟಿರ್ತಾರೆ ಸುತ್ತಮುತ್ತ ಗ್ರಾಮದವ್ರು. ನಮ್ಮ ಇದು ಸ್ಟೇ ಆಗಿರೋದೆಲ್ಲನೂ ಸ್ಟೇ ಆಗಿದ್ರು ಕೆಲಸ ಮಾಡ್ತಾನೆ ಇದ್ದಾರೆ ಅವರು. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಎಲ್ಲ ಕೊಟ್ಟರು ಅವರು ಯಾವತ್ತೂ ಅವ್ರ ಕಂಪ್ನಿ ಪರ ಕೆಲಸ ಮಾಡ್ತಾರೆ ಹೊರ್ತು ರೈತರ ಪರ ಕೆಲಸ ಮಾಡ್ತಾಯಿಲ್ಲ ಅವರು. ಅದರಿಂದ ಮುಂದಿನ ದಿನಗಳಲ್ಲಿ ಇವ್ರು ಏನು ರೂಲಿಂಗ್ ಇದೆಯಲ್ಲ ಅವ್ರ ಮಾತು ಕೇಳ್ಕೊಂಡು ಕಂಪ್ನಿಯವ್ರು ಏನು ಮಾಡ್ತಾಯಿದ್ದಾರೆ, ಇಲ್ಲಿಂದ ಏನು ರಾಜಕೀಯ ವ್ಯಕ್ತಿ ಪ್ರಭಾವ ವ್ಯಕ್ತಿಗಳು ಕೈಯಲ್ಲಿ ಹಾಕ್ಕೊಂಡು ಎಲ್ಲ ರೈತರು ತೊಂದರೆ ಕೊಡ್ತಾ ಇದ್ದಾರೆ.
ಗುರುವಾರ ಸುಮಾರು ಸಂಜೆ 4 ಗಂಟೆಯಲ್ಲಿ ಬಾಂಬು ಸೌಂಡ್ ಬಂತು. ನಮ್ಮ ಜಮೀನು ಪಕ್ಕದಲ್ಲಿರೋದು. ನಮ್ಮ ಜಮೀನು ಬಂದು 157 ಸರ್ವೆ ನಂಬರು, ನಮ್ಮ ತಂದೆ ಹೆಸರಲ್ಲಿ ಇದ್ದಿದ್ದು. ಬಾಂಬ್ ಸೌಂಡ್ ಬರ್ತಾನೆ, ನಾವು ಬಂದು ಇಲ್ಲಿ ಚೆಕ್ ಮಾಡ್ತಾನೆ 4:30 ಟೈಮಲ್ಲಿ ಇಲ್ಲೆಲ್ಲ ಚೂರುಗಳೆಲ್ಲ ಹೊಲದಲ್ಲಿ ಜಮೀನಲ್ಲಿ ಎಗರಿದ್ವು. ಅದೇ ಟೈಮ್ಗೆ ನಾವು 112 ಕಾಲ್ ಮಾಡಿದ್ವಿ. ಬಂದರು ಪೊಲೀಸರು, ಎಲ್ಲ ಇನ್ಸ್ಪೆಕ್ಷನ್ ಮಾಡಿದ್ರು. ಆಲ್ರೆಡಿ ಅವತ್ತು ಮಾರನೇ ದಿನ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸರ್ಕಾರಿ ರೂಲ್ಸ್ ಪ್ರಕಾರ 3 ಅಡಿ ತೆಗಿಬೇಕಂತ ಅಂದ್ಬಿಟ್ಟು ಇವರು 12 ಅಡಿ ಗಂಟೆ ತೆಗೆದಿದ್ದಾರೆ ಬಾಂಬ್ ಬ್ಲಾಸ್ಟ್ ಮಾಡಿ. ಏನಂತ ಕೇಳಿದ್ರೆ ನಮ್ಮ ಹತ್ರ ಪರ್ಮಿಷನ್ ಇದೆ, ಅದು ಇದು ನಮಗೆ ರೋಪ್ಗಳಾಗ್ತಾ ಇದ್ದಾರೆ. ನಾವು ಪೊಲೀಸವ್ರಿಗೆ ಕಂಪ್ಲೇಂಟ್ ಕೊಟ್ಟರು ಕೂಡ ಪೊಲೀಸರು ಬಂದರು, ನೋಡ್ಕೊಂಡು ಹೋದ್ರು, ಇದು ಮಾಡಿದ್ರು. ಆಯ್ತಿರಪ್ಪ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅಧಿಕಾರಿಗಳೇನಾದ್ರು ಶಾಮಿಲ್ ಆಗವ್ರೆ ಅನ್ನೋದು ನಮಗೇನು ಗೊತ್ತಾಗ್ತಾ ಇಲ್ಲ. ದಯಮಾಡಿ ಇಲ್ಲೆಲ್ಲ ಅಕ್ಕಪಕ್ಕ ಹಸುಗಳು ಓಡಾಡ್ತಾ ಇದ್ದಾವೆ, ಹಸುಗಳಿದಾವೆ, ಕುರಿಗಳಿದಾವೆ. ಸಂಜೆ ಟೈಮಲ್ಲೇ ಮಾಡ್ತಾರೆ. ಸಂಜೆ 4:30 ಮೊನ್ನೆ ಮಾಡಿದ್ದು ಬಾಂಬ್ ಬ್ಲಾಸ್ಟ್.
ಬೋರ್ವೆಲ್ ನೀರು ನಿಂತು
ಇದ್ರ ಹೊಸದಾಗೆ ಬೋರ್ವೆಲ್ಲಲ್ಲಿ ನೀರು ಕೂಡ ನಿಂತೋಗಿದೆ, ನೀರು ಬರ್ತಾ ಇಲ್ಲ. ರೈತರೇನಾದರೂ ತೊಂದರೆ ಆಗೈತೆ ಅಂತ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ನಮ್ಮ ಯಾರು ಬರೋದೇ ಇಲ್ಲ ಪೊಲೀಸರು. ಅದೇ ಕಂಪ್ನಿಯವ್ರು ಕೊಟ್ಟರೆ ಏಕ್ದಮ್ ಬರ್ತಾರೆ ನಮ್ಮ ಮೇಲೆ, ಅದೇ ರೀತಿ ಹೇಳ್ತಾರೆ. FIR ಕೂಡ ಹಾಕಿದ್ದಾರೆ ಸರ್.
ಬಿಡ್ತಾರೆ.
ಹಾಂ, ಅದೇ ರೈತರೇನಾದ್ರು ಒಂದು ಗಿಡ ಮರ ನೋಡ್ಕೊಂಡು ಸ್ವಲ್ಪ ಜಾಗ ಇದ್ದು ಇದು ಮಾಡ್ಕೊಂಡು ಕೂಡ ಹಂಗೆ ಕಂಪ್ನಿ ಪೊಲೀಸರೆಲ್ಲ ಕಂಪ್ಲೇಂಟ್ ಮಾಡ್ತಾರೆ.
ಅರಣ್ಯ.
ಅರಣ್ಯ ಅಧಿಕಾರಿಗಳು ಏನು ಇದು ಓಡ್ ಬರ್ತಾರೆ. ಅದೇ ಕಂಪ್ನಿಯವ್ರು ಮಾಡಿದ್ರೆ ಕಂಪ್ನಿಯವ್ರ ಪರವಾಗಿ ಮಾತಾಡ್ತಾರೆ. ರೈತರಿಗೆ ಬೆಲೆನೇ ಇಲ್ದಿರ ಆಗೋಗಿದೆ ಸರ್ ಇಲ್ಲಿ.
ಅವ್ರ ಹತ್ರ ದೌರ್ಜನ್ಯ ಮಾಡಿ ಜಮೀನು ತೆಗೆದುಕೊಂಡ್ಬಿಟ್ಟಿದ್ದಾರೆ ಆಗ 97ರಲ್ಲಿ RI Ramakrishnappa ಅಂತ. ಆಗ ನಾವು ಯಾರೂ ಸೈನ್ ಮಾಡಿಲ್ಲ, ನಾನು ದೊಡ್ಡ ಹೆಂಡ್ತಿ ಮಗ ನಾನು. ಆದರೂ ನಾವು ಹೋಗಿ ಕೇಳೋಕೆ ಹೋಗಿದ್ದಕ್ಕೆ ರೌಡಿಸಮ್ ಮಾಡಿ ಹೊಡೆಯೋಕ್ಕೆಲ್ಲ ಬಂದಿದ್ದಾರೆ. ಆದರೂ ನಾವು ಕೋರ್ಟಲ್ಲಿ ಮುಖಾಂತರ ಹೋಗಿ ಕೋರ್ಟ್ ನಡೀತಾ ಇದೆ, 97ರಿಂದ ಕೋರ್ಟಲ್ಲಿ ನಡೀತಾ ಇದೆ. ಆದರೂ ನಾವು ಎಷ್ಟು ಕೇಳೋಕೆ ಹೋದರೂ ದೌರ್ಜನ್ಯ ಮಾಡಿ ಮಾರಾಟ ಮಾಡಿ ಎಲ್ಲ ಮಾಡ್ತಾಯಿದ್ದಾರೆ. ನಾವೇನೇ ಮಾಡೋಕ್ಕೋದ್ರೂ ರೌಡಿಸಮ್ ಅನ್ನೋದು ತೋರಿಸ್ತಾ ಇದ್ದಾರೆ ಸ್ವಾಮಿ.
ಈಗ ಕೋರ್ಟಲ್ಲಿ ನಡೀತಾ ಇದೆ. ಹೊಸಕೋಟೆ ಕೋರ್ಟಲ್ಲಿ 316 2020ಯಿಂದ ನಡೀತಾ ಇದೆ, ಮತ್ತು 97ರಿಂದ ನಡೀತಾ ಇದೆ ಸಿವಿಲ್ ಕೋರ್ಟಲ್ಲಿ. ಆದರೂ ಇವರು ದೌರ್ಜನ್ಯ ಮಾಡ್ತಾ ಇದ್ದಾರೆ ಸ್ವಾಮಿ. ಕೇಸ್ ಇದ್ದರೂ ಕೂಡ ದೌರ್ಜನ್ಯ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. ಬೇಕು ಸ್ವಾಮಿ. ಎಷ್ಟು? 14 ಎಕರೆ.
ತೋರ್ಸಿ ಹಿಂಗೆಲ್ಲ ಜಮೀನು.
158ರಲ್ಲಿ 22 ಗುಂಟೆ, 159ರಲ್ಲಿ 35 ಗುಂಟೆ, 160ರಲ್ಲಿ 7 ಎಕರೆ 14 ಗುಂಟೆ, 164ರಲ್ಲಿ 5 ಎಕರೆ 3 ಗುಂಟೆ. ಒಟ್ಟು 2-3 ಗುಂಟೆ ಕಡಿಮೆ 14 ಎಕರೆ ಜಮೀನು. ಈಗ ನಾವಿಲ್ಲಿ ಬಂದು ಕೇಳಕ್ಕೆ ಬಂದರೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸ್ವಾಮಿ. ನಮಗೆ ನ್ಯಾಯ ಸಿಗಬೇಕು. ಅವನು ತಗೊಂಡಿರೋನು ಹೇಳ್ತಾನೆ, ಜಡ್ಜ್ಗಳೇ ಕೊಂಡಾಕಿದ್ದೀನಿ ನಾನು, ನಿನಗೇನು ಕೊಡೋದು ಅಂತ ಇದ್ದಾನೆ ಶೇಷಗಿರಿ ಅಂತ.